Honnavara ತಾಲೂಕಿನ ಹಡಿನಬಾಳ ಗ್ರಾಮ ಪಂಚಾಯತ್ನಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ಗ್ರಾಮಸಭೆಯಲ್ಲಿ ಜನರು ಆರೋಪಗಳ ಸುರಿಮಳೆಗೈದಿದ್ದು, ಸಭೆಗೆ ಆಗಮಿಸಿದ್ದ ತಾಲೂಕು ಪಂಚಾಯತ್ ಇಒ ಚೇತನ್ ಕುಮಾರ್ ಅವರು ಈ ಬಗ್ಗೆ ಸಮಗ್ರ ತನಿಖೆಗೆ ನೀಡಲಾಗುವುದು ಎಂದು ಹೇಳುವ ಮೂಲಕ ಭ್ರಷ್ಟಾಚಾರ ಆರೋಪ ಇದೀಗ ಗಂಭೀರ ಸ್ವರೂಪವನ್ನು ಪಡೆದಿದೆ. Honnavara ತಾಲೂಕಿನ ಇತಿಹಾಸದಲ್ಲಿ ನಡೆಯದ ವಿದ್ಯಮಾನವೊಂದಕ್ಕೆ ಹಡಿನಬಾಳ ಸರ್ಕಾರಿ ಪ್ರೌಢಶಾಲೆ ಸಭಾಭವನ ಸಾಕ್ಷಿಯಾಗಿತ್ತು. ಅಷ್ಟಕ್ಕೂ ಆ ವಿದ್ಯಮಾನ ನಡೆದಿದ್ದು ಹಡಿನಬಾಳ ಗ್ರಾಮ ಪಂಚಾಯತ್ ಗ್ರಾಮ ಸಭೆಯಲ್ಲಿ. ಹೌದು, ಸೆಪ್ಟೆಂಬರ್ ಹನ್ನೊಂದರಂದು ನಡೆದ ಗ್ರಾಮ ಸಭೆ ರಾತ್ರಿಯಾದರೂ ಮುಗಿಯದೇ ಇದ್ದಾಗ ಸೆಪ್ಟೆಂಬರ್ ಇಪ್ಪತ್ಮೂರಕ್ಕೆ ಮುಂದೂಡಲಾಗಿತ್ತು. ಇಪ್ಪತ್ಮೂರರ ಬೆಳಗ್ಗೆ ಆರಂಭವಾದ ಸಭೆ ರಾತ್ರಿ ಎಂಟು ಗಂಟೆಯವರೆಗೆ ನಡೆದಿತ್ತು. ಜನರ ಆರೋಪಕ್ಕೆ ಪಿಡಿಒ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು ಸಮರ್ಪಕವಾಗಿ ಉತ್ತರಿಸುವಲ್ಲಿ ವಿಫಲರಾದರು. ಸಭೆಯನ್ನ ಬುಧವಾರ ನಿಗದಿಪಡಿಸಲಾಗಿತ್ತು. ಬುಧವಾರವೂ ಸಹ ಸಾರ್ವಜನಿಕರು ದಾಖಲೆ ಹಿಡಿದು ಕೇಳಿದ ಪ್ರಶ್ನೆಗೆ ಜನಪ್ರತಿನಿಧಿ, ಅಧಿಕಾರಿಗಳು ಉತ್ತರಿಸಲಾಗದೆ ತಡಕಾಡಿದರು. ಗ್ರಾಮ ಪಂಚಾಯತ್ ಕಾಂಪೌಂಡ್ ಒಳಗೆ ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡಬಾರದು, ಅಲ್ಲಿ ಕಟ್ಟುತ್ತಿರುವ ವಿಲೇವಾರಿ ಘಟಕಕ್ಕೆ ಎಷ್ಟು ಹಣ ಹಾಕಿದ್ದೀರಿ, ಕಸ ವಿಲೇವಾರಿ ಘಟಕ ಹೊರಗಡೆ ಇರಬೇಕು, ಇಲ್ಲಿಂದ ಸ್ಥಳಾಂತರ ಮಾಡಿ ಬೇರೆ ಜಾಗದಲ್ಲಿ ಮಾಡಿ, ಗಾಂಧಿ ಜಯಂತಿ ದಿನ ಕಸ ವಿಲೇವಾರಿ ಘಟಕ ಉದ್ಘಾಟನೆ ಮಾಡಲು ನಾವು ಕೊಡುವುದಿಲ್ಲ ಎಂದು ಪಟ್ಟು ಹಿಡಿದರು.
ತೊಂಬತ್ತೈದು ಸಾವಿರದ ನಾಲ್ಕುನೂರ ನಲವತ್ತೆರಡು ರೂಪಾಯಿ. ಹಡಿನಬಾಳ ಪ್ರೌಢಶಾಲೆ ಶೌಚಾಲಯಕ್ಕೆ ಹೋಗುವ ದಾರಿಯಲ್ಲಿ ಟೈಲ್ಸ್ ಅಳವಡಿಸಿ ನವೀಕರಣ ಮಾಡುವುದು ಮತ್ತು ಕಾಮಗಾರಿ. ಒಂದೇ ಒಂದು ಟೈಲ್ಸ್ ಹಾಕಿಲ್ಲ, ಹೇಗೆ ಬಿಲ್ ಮಾಡಿದ್ರು?
ಅದಕ್ಕೆ ಉತ್ತರ ಕೇಳಿ ನೀವು.
ಉತ್ತರ ಕೊಡಿ, ಯಾರು ಉತ್ತರ ಕೊಡ್ಬೇಕು ನಾವು.
ಇಲ್ಲಾಂದ್ರೆ ಸಂಜೆ ಹೋದ್ರೆ ಅದನ್ನು ನೋಡ್ಕೊಂಡಿದ್ದೀವಿ.
ಕಸ ವಿಲೇವಾರಿ ವಾಹನಕ್ಕೆ ಐದು ಬಾರಿ ಸರ್ವಿಸ್ ಯಾಕೆ ಮಾಡಿಸಿಲ್ಲ, ಇನ್ಸೂರೆನ್ಸ್ ಯಾಕೆ ಮಾಡಿಸಿಲ್ಲ, ಸರ್ವಿಸ್ ಮಾಡಿಸದೆ ಖರ್ಚು ಹಾಕಿ ಹಣ ಹೊಡೆದಿದ್ದೀರಿ, ಭ್ರಷ್ಟಾಚಾರ ಮುಚ್ಚಿ ಹಾಕಲು ಹಣ ಕೊಟ್ಟಿದ್ದರು ಎಂದು ಸೇರಿದ ಜನರು ಪ್ರಶ್ನೆ ಮಾಡುತ್ತಿದ್ದಂತೆ ಸಭಾ ವೇದಿಕೆಯಲ್ಲಿದ್ದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕುಳಿತಲ್ಲಿಯೇ ಬೆವರಿ ಗಪ್ಚುಪ್ ಆದರು.
ಠರಾವಲ್ಲಿ ಯಾರಾದ್ರೂ ಭರಿಸಿದ್ರಾ ಮೇಡಮ್? ಭರಿಸಿದಾರಾ? ಅಲ್ಲ, ಸರ್ವಸಮ್ಮುಖವಾಗಿ ಒಪ್ಪಿದ್ದಾರೆ ಅಂತ ಇದೊಂದು ಕತೆ.
ಈಗ ಗಾಡಿ ಎಸ್ ಡಬ್ಲ್ಯೂ ಎಂ ಗಾಡಿ ಏನಿದೆಯಲ್ಲ, ಅದಕ್ಕೆ ನಂತರದ ನಲವತ್ತು ಸಾವಿರ ರೂಪಾಯಿ ಖರ್ಚು ಬಗ್ಗೆ ಠರಾವ್ನಲ್ಲೂ ಆ ಖರ್ಚು ವೆಚ್ಚ ಬಿದ್ದಿದೆ. ಆ ಠರಾವ್ ಕಾಪಿಯನ್ನು ಪ್ರತಿಯನ್ನು ಅವರಿಗೂ ಕೊಟ್ಟಿದ್ದೇನೆ. ಆ ಠರಾವ್ನಲ್ಲೂ ಅವರು ಇದ್ದಾರೆ.
ಅಲ್ಲ ಮೇಡಮ್, ಠರಾವಲ್ಲಿ ಯಾರಾದ್ರೂ ಮೆನ್ಷನ್ ಮಾಡಿದಾರಾ?
ಇಲ್ಲ, ಈಗ ಈಗ ಅಧ್ಯಕ್ಷತ್ರ ಅಧ್ಯಕ್ಷತ್ರ ನಂದು ನೇರ ಪ್ರಶ್ನೆ.
ಏನ್ ಹೇಳಿದ್ರಿ?
ಈಗ ನೋಡಿ, ಗಾಡಿ ತಂದು ಅವ್ರು ಗೊತ್ತಿಲ್ಲ, ಗೊತ್ತಿಲ್ಲ ಅಂತಂದ್ರೆ ಗಾಡಿ ತರೋಕೆ ಹೇಳಿದ್ರು ತಕ ಬಂದಾರೆ, ಇನ್ಸ್ ಡಾಕ್ಯುಮೆಂಟ್ಸ್ ಗೊತ್ತಿಲ್ಲ, ಬಿಲ್ ಹಾಕಿರಿ, ಇದು ಭ್ರಷ್ಟಾಚಾರ ಅಂತ ಒಪ್ಕೊಂತ್ರ ಇಲ್ವಾ? ಒಪ್ಪದೆ ಅಲ್ವಾ?
ಹೌದು, ಟ್ಯಾಕ್ಸಿ ಖರ್ಚು.
ಒಪ್ಕೊಳ್ಳೇಬೇಕಲ್ಲ.
ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಇದೆ. ಅಂದ್ರೆ ಪ್ರತಿ ಮನೆಗೆ ಒಂದು ಬಕೆಟ್ ಅನ್ನು, ಕಿಚನ್ ಗಾರ್ಡನ್ ಈ ರೀತಿಯಲ್ಲಿ ಅವ್ರಿಗೆಲ್ಲ ಕೊಡಬೇಕು. ಕೊಟ್ಟು ಆ ವೇಸ್ಟ್ ಅನ್ನು ತಂದು ಇಲ್ಲಿ ಘಟಕ ಇರಬೇಕು. ಅದಿದ್ದಾಗ ಮಾತ್ರ ಅದರಲ್ಲಿ ಬಿಲ್ ಆಗ್ಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬಿಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಆ ಮನೆಗೆಲ್ಲ ಕೊಟ್ಟಿದ್ರಲ್ಲ ಅವರು, ನೀವೆಲ್ಲ ಕೊಟ್ಟಿದ್ರ ವೇಸ್ಟ್ ಮ್ಯಾನೇಜ್ಮೆಂಟ್ಗೆಲ್ಲ? ಅಂದ್ರೆ ಮನೆಗೆಲ್ಲ ಏನು ಕಿಚನ್ ಏನ
ಹೌದು, ಈಗ ಎರಡು ಗ್ರಾಮ ಕವರಪ್ ಆಗ್ತದೆ ಆಗಿದೆ. ಒಂದು ಮುಟ್ಟ ಬೇರೊಳಗೂ ತರಿಸಿದ್ದೇವೆ, ವಿತರಣೆ ಮಾಡ್ಲಿಕ್ಕೆ ಉಂಟು ಅಷ್ಟೇ.
ಅಂದ್ರೆ
ಯಾವ್ದು
ಕಿಚನ್ ಇತ್ತಲ್ವಾ, ಈಗ ನಮ್ಮ ಕಾವೂರಲ್ಲಿ ಇಲ್ಲಿ ಬಂದಿದ್ದಾರೆ, ಇವ್ರದೆಲ್ಲ ಹೆಸರುಂಟು. ಯಾವ್ದಕ್ಕೆ ಕಿಚನ್ ಮತ್ತೆ ಗಾರ್ಡನ್ ಅಲ್ಲ, ಬಕೆಟ್ ಅಲ್ಲ, ಬಕೆಟ್ ಅಲ್ಲ ನಾ ಕೇಳ್ತಾ ಇರೋದು.
ಬಕೆಟ್ ಅಲ್ಲ, ಬೇರೆ ವಿಷಯ.
ಆ ಈ ಆ ವಿಷಯ ಬೇರೆ, ಇದು ಬೇರೆ. ಕಿಚನ್ ಅಂಡ್ ಗಾರ್ಡನ್ ಅಲ್ಲಿ ಸ್ವಚ್ಛ ಭಾರತ್ ಇದರಲ್ಲಿ ನಮ್ಮ ಹಡಿನಬಾಳದಲ್ಲಿ ಇವರೆಲ್ಲ ಏನಂತಂದ್ರೆ ಇದರಲ್ಲಿ ಅನುದಾನವನ್ನು ಪಡೆದಿದ್ದಾರೆ ಅಥವಾ ಸ್ಕೀಮ್ ಅಲ್ಲಿ ಇದ್ದಾರೆ ಅನ್ನುವಂತ ಹೆಸರಿದೆ, ಡಾಕ್ಯುಮೆಂಟ್ ಇದೆ. ಆದ್ರೆ ಅವ್ರ ಡಾಕ್ಯುಮೆಂಟ್ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಡಾಕ್ಯುಮೆಂಟ್ ನೀವು ಹೆಂಗ್ ಕಲೆಕ್ಟ್ ಮಾಡ್ರಿ, ಅವ್ರು ಹೆಂಗ್ ಸೇರಿಸ್ತೀರಿ ಅಲ್ಲಿ?
ಇಲ್ಲಾಂದ್ರೆ ಒಪ್ಕೊಳ್ಳಿ.
ಇಲ್ಲಿ ಇದ್ದಾರೆ, ಇವ್ರ ಹೆಸರಿದೆ, ಆ ಮಾಣಿ ಮಾಣಿಗೌಡ ಅಂತ ಇದೆ, ಅಮುಗುಸ್ ಅಂತ ಇದೆ, ಕುಪ್ಪಗೌಡ ಅಂತ ಇದೆ, ಎಲ್ಲರ ಹೆಸರಿದೆ ಇದರಲ್ಲಿ. ಅವ್ರಿಗೆ ಎಂತ ಕೊಟ್ಟಿದ್ರಿ ನೀವು? ನೀವು ಕೊಟ್ಟದೆ ಹೆಂಗ್ ಸೇರಿಸಿದ್ರಿ?
ಅವರಿಗೆ ಯಾವುದು
ಹಡಿನಬಾಳ ಪ್ರೌಢಶಾಲೆಯ ಅಡಿಗೆ ಕೋಣೆಗೆ ದುರಸ್ತಿಗೆ ಮೂರು ಬಾರಿ ಬಿಲ್ ಹಾಕಲಾಗಿದೆ. ಮತ್ತೊಂದು ಕಡೆ ಕೆಲಸ ಮಾಡದೆ ಬಿಲ್ ಮಾಡಲಾಗಿದೆ. ದಾಖಲೆಯಲ್ಲಿ ಖರ್ಚು ಬಿದ್ದಿದೆ, ಕಾಮಗಾರಿ ಮಾತ್ರ ಮಾಡಿಲ್ಲ. ಇದು ಯಾವ ರೀತಿಯ ಭ್ರಷ್ಟಾಚಾರ? ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೇ ಕಾಮಗಾರಿ ಎರಡು ಬಿಲ್ ಆಗಿರುವುದೂ ಇದೆ. ಒಂದೇ ಕಾಮಗಾರಿಗೆ ಬೇರೆ ಬೇರೆ ಅನುದಾನ ಹಾಕಿ ಬಿಲ್ ಮಾಡಿರುತ್ತಾರೆ ಎಂದು ಗ್ರಾಮಸ್ಥರಾದ ಪ್ರಕಾಶ್ ನಾಯ್ಕ್, ಸಂಜಯ್ ದಾಖಲೆ ಸಮೇತ ಅಧಿಕಾರಿಗಳಿಗೆ ಗಮನಕ್ಕೆ ತಂದರು.
ಹ್ಯಾಂಡ್ ಬಿಲ್ ಕೊಡ್ಲಿಲ್ಲ, ನಮ್ಮ ಸಿಬ್ಬಂದಿಯವರಿದ್ದಾರೆ. ಪ್ರತಿ ಒಂದ್ ನಿಮಿಷ ಎಲ್ಲರೂ ಅಂದ್ರೆ ವಾರ್ಡ್ ವಾರ್ ಕೊಡ್ತಾರೆ.
ಮತ್ತೆ ಒಂದು ಪ್ರಶ್ನೆ,
ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದೇನೆ ನಾನು. ಯಾರು ಕೊಡ್ಲಿಲ್ಲ, ಫೋನ್ ಮಾಡಿ
ಸೋಲಾರ್ ಒಂದಕ್ಕೆ ನಲವತ್ತು ಸಾವಿರ ಖರ್ಚು ಹಾಕಿದ್ದಾರೆ. ರಿಪೇರಿಗೆ ಹತ್ತರಿಂದ ಹದಿನೈದು ಸಾವಿರ ಖರ್ಚು ಹಾಕಿದ್ದಾರೆ. ಕೊಟೇಶನ್ ತೆಗೆದುಕೊಳ್ಳದೆ ಖರೀದಿ ಮಾಡಿದ್ದಾರೆ. ಬೇರೆ ಗ್ರಾಮ ಪಂಚಾಯತ್ನಲ್ಲಿ ಒಂದು ಬೆಲೆ, ಇಲ್ಲಿ ಮತ್ತೊಂದು ಬೆಲೆ. ಇದರ ಬಗ್ಗೆ ಸೂಕ್ತ ತನಿಖೆಯಾಗಬೇಕು ಎಂದು ಗ್ರಾಮಸ್ಥರಾದ ದೀಪಕ್ ನಾಯ್ಕ್, ಅಶೋಕ್ ನಾಯ್ಕ್ ಆಗ್ರಹಿಸಿದರು.
ನೀವುಗಳು ಇದನ್ನ ತನಿಖೆಗೆ ಹಾಕಬೇಕು. ಗ್ರಾಮ ಸಭೆಯಲ್ಲಿ ಈ ತರ ಒಂದು ನಿರ್ಧಾರವನ್ನು ಕೈಗೊಂಡರೆ ಇದನ್ನ ಭ್ರಷ್ಟಾಚಾರ ಆಗಿದೆ, ಸಂಪೂರ್ಣವಾಗಿ ಐದು ವರ್ಷದಲ್ಲಿ ಏನೇನು ಬಿಲ್ಗಳಾಗಿದೆ ಅದ್ರದ್ದು ತನಿಖೆ ಆಗ್ಬೇಕಂತ ನೀವು ಈ ಗ್ರಾಮ ಸಭೆ ಮೂಲಕ ಮಾಡಬೇಕು. ನಾವು ಗ್ರಾಮಸ್ಥರು ಇದನ್ನ ಲೋಕಾಯುಕ್ತಗೂ ಬರ್ತೀವಿ, ಆಂಟಿ ಕರಪ್ಷನ್ ಬ್ಯೂರೋಗೂ ಬರ್ತೀವಿ, ಅದ್ರ ಜೊತೆಗೆ ಲೆಕ್ಕ ಪರಿಶೋಧಕರಿಗೂ ನಾವು ಕಂಪ್ಲೇಂಟ್ ರೆಡಿ ಮಾಡಿ ನಾವು ಕಳಿಸ್ತೀವಿ. ಬಟ್ ಆಸ್ ಅ ಗ್ರಾಮ ಸಭೆಯಲ್ಲಿ ಈ ಡಿಸಿಷನ್ ಆಗಿದೆ, ಅದಕ್ಕೆ ಪಂಚಾಯತ್ ರಾಜಲ್ಲಿ ಅವಕಾಶ ಇದೆ, ದಯವಿಟ್ಟು ನೀವು ಇದನ್ನ ತನಿಖೆಗೆ ಹಾಕ್ಬೇಕಂತೇಳಿ ನಾವು ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತ್ನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಬಹುತೇಕ ಡಬಲ್ ಬಿಲ್ ಬಿದ್ದಿದೆ. ಮನಸ್ಸಿಗೆ ಬಂದ ಹಾಗೆ ಆಡಳಿತವನ್ನ ನಡೆಸುತ್ತಿದ್ದಾರೆ. ನಾವು ಲೋಕಾಯುಕ್ತಕ್ಕೆ ಹೋಗಲು ಹಿಂದೇಟು ಹಾಕುವುದಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಹೆಚ್ಚಿನ ಸದಸ್ಯರು ಮೌನಕ್ಕೆ ಜಾರಿದ್ರೆ ಒಬ್ಬಿಬ್ಬರು ಉತ್ತರ ಕೊಟ್ಟರು. ಉಪಾಧ್ಯಕ್ಷರು ಮತ್ತು ಪಿಡಿಒ ಕಣ್ಣಲ್ಲಿ ನೀರು ಸುರಿಸಿದ್ರು. ಈ ಬಗ್ಗೆ ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ಶೇಟ್ ಸಹ ಅನುಮಾನ ವ್ಯಕ್ತಪಡಿಸಿ ಈ ಬಗ್ಗೆ ತನಿಖೆಯಾಗಲಿ ಎಂದು ಹೇಳಿದರು. ಗ್ರಾಮ ಸಭೆಯಲ್ಲಿ ಸಾಕ್ಷಿಗಳನ್ನ ಪರಿಶೀಲಿಸಿದ ತಾಲೂಕು ಪಂಚಾಯತ್ ಇಒ ಚೇತನ್ ಕುಮಾರ್ ಅವರು ಇದರ ಕುರಿತು ತನಿಖೆ ನಡೆಸಲು ಪತ್ರ ಬರೆಯಲಾಗುವುದು ಎಂದು ಹೇಳಿದರು.
ಕಳೆದ ಐದು ವರ್ಷದಲ್ಲಿ ಏನು ಹದಿನೈದು ಹಣಕಾಸಲ್ಲಿ ವಿವಿಧ ಕಾಮಗಾರಿಗಳನ್ನ ಈ ಒಂದು ಪಂಚಾಯತ್ ಹೊಸ ಬಾಡಿ ಮಾಡಿದ್ದಾರೆ. ಅದರಲ್ಲಿ ಹಲವಾರು ನ್ಯೂನತೆಗಳು ಆ, ಅಥವಾ ಏನು ಭ್ರಷ್ಟಾಚಾರಗಳನ್ನ ನೀವು ಹೇಳಿದಿರಿ. ಸೊ ಅದಕ್ಕೆ ನಾವು ತನಿಖೆಗೆ ಹಾಕ್ತೀವಿ, ಹಾಕ್ಬೇಕು, ಹಾಕಿಸ್ತೀವಿ. ಈಗ ಆಲ್ರೆಡಿ ಅವರು ಸೋಷಿಯಲ್ ಆಡಿಟ್ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಏನ್ ವರದಿ ಮಾಡಿದ್ದಾರೆ ಅಂತ ತರಿಸ್ಕೋತೀವಿ. ಅರ್ಥ ಆಯ್ತು? ಅವ್ರು ಏನ್ ಬರ್ದಿದ್ದಾರೆ ಅಂತ ನೋಡಿ ರೀಚೆಕ್ ಮಾಡ್ತೀವಿ. ಯಾಕಂದ್ರೆ ಇಷ್ಟೊಂದು ಆರೋಪ ಪ್ರತ್ಯಾರೋಪಗಳು ನೋಡುವಾಗ ನಾವು ಅದನ್ನ ಫಾಲೋ ಅಪ್ ಮಾಡ್ಲೇಬೇಕು.
ಒಟ್ಟಿನಲ್ಲಿ honnavara ತಾಲೂಕು ಇತಿಹಾಸದಲ್ಲೇ ಗ್ರಾಮ ಸಭೆ ನಾಲ್ಕು ಬಾರಿ ನಡೆಯುತ್ತಿರುವುದು ಗಮನಾರ್ಹ ಸಂಗತಿಯಾಗಿದೆ. ಜನರು ತಮ್ಮ ಹಕ್ಕಿಗಾಗಿ ಒಟ್ಟಾಗಿ ನ್ಯಾಯಯುತವಾಗಿ ಹೋರಾಟ ನಡೆಸಿದರೆ ಜನಪ್ರತಿನಿಧಿಗಳು ಎಚ್ಚರದಿಂದ ಕೆಲಸ ಕಾರ್ಯ ಮಾಡುವಂತಾಗಲು ಈ ಘಟನೆ ನಿದರ್ಶನವಾಗಿ ನಿಲ್ಲುತ್ತದೆ. ಭಾರತದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಮೇಲು ಹೊರತು ಪ್ರತಿನಿಧಿಗಳಲ್ಲ ಎನ್ನುವುದು ಈ ಸಭೆ ಸಾಕ್ಷಿಯಾಗಿದೆ. Nagaraj Naik, Nudisiri news, Honnavar.